ಡಿಸೆಂಬರ್ 8ರ ಭಾನುವಾರ ಚಿಂತಾಮಣಿ ತಾಲೂಕು ಏನಿಗದಳ್ಳಿ ಗ್ರಾಮದಲ್ಲಿನ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ 1999ನೇ ಬ್ಯಾಚಿನ ವಿದ್ಯಾರ್ಥಿಗಳಿಂದ ಹಳೆ ವಿದ್ಯಾರ್ಥಿಗಳ ಸಮಾಗಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಹಳೆ ವಿದ್ಯಾರ್ಥಿಗಳು ತಮ್ಮ ಕುಟುಂಬ ಸಮೇತ ಭಾಗವಹಿಸಬೇಕಾಗಿ ವಿನಂತಿ.
ನಮಸ್ಕಾರ, ಸಿಟಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಮಾಡಿಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿನ ಬಿಎಂಸಿ ಕೇಂದ್ರದಲ್ಲಿ ಹಾಲು ಶೇಖರಣೆ ಮಾಡುವ ಟ್ಯಾಂಕರ್ನಲ್ಲಿ ಹಾಲಿನೊಂದಿಗೆ ನೀರು ಕಲಬೆರಕೆ ಮಾಡಿಲ್ಲ ವಿನಃ ಕಾರಣ ರಾಜಕೀಯ ದುರುದ್ದೇಶದಿಂದ ಸಂಘಕ್ಕೆ ಕೆಟ್ಟ ಹೆಸರು ತರಲು ಸುಳ್ಳು ಆರೋಪ ಮಾಡುವುದು ಸರಿಯಿಲ್ಲವೆಂದು ಮಾಡಿಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ವೀರಪ್ಪರೆಡ್ಡಿ ಹಾಗೂ ಗ್ರಾಮಸ್ಥರು ಸ್ಪಷ್ಟನೆ ನೀಡಿದ್ದಾರೆ.
ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಮಾಡಿಕೆರೆ ಗ್ರಾಮದಲ್ಲಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಬಿಎಂಸಿ ಕೇಂದ್ರದಲ್ಲಿ ಸಂಘದ ಕಾರ್ಯದರ್ಶಿ ರಾಜೇಶ್ ಎಂಜಿ ಹಾಗೂ ಸಹಾಯಕ ಚೇತನ್ ರವರು ಹಾಲು ಶೇಖರಣೆ ಮಾಡುವ ಟ್ಯಾಂಕರ್ಗೆ ಹಾಲಿನೊಂದಿಗೆ ನೀರು ಕಲಬೆರಕೆ ಮಾಡಿ ಅಕ್ರಮವೆಸಗುತ್ತಿದ್ದಾರೆ ಎಂದು ಮಾಡಿಕೆರೆ ಗ್ರಾಮದ ರಾಜೇಶ್ ಎಂಬುವರು ಆರೋಪ ಮಾಡಿದ್ದರು. ಈ ಹಿನ್ನೆಲೆಯಲ್ಲಿ ಶನಿವಾರ ಮಾಡಿಕೆರೆ ಗ್ರಾಮದ ಹಾಲಿನ ಡೈರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಸಂಘದ ಅಧ್ಯಕ್ಷ ವೀರಪ್ಪರೆಡ್ಡಿ ಹಾಗೂ ಗ್ರಾಮಸ್ಥರು ಮಾತನಾಡಿ, ಇಡೀ ತಾಲೂಕಿನಲ್ಲಿಯೇ ಮಾಡಿಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘ ಉತ್ತಮ ರೀತಿಯಲ್ಲಿ ನಡೆದುಕೊಂಡು ಬರುತ್ತಿದ್ದು, ಇದುವರೆಗೂ ಸಂಘದ ಮೇಲೆ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ನಮ್ಮ ಗ್ರಾಮದ ರಾಜೇಶ್ ಎಂಬುವವರು ವಿನಾಕಾರಣ ರಾಜಕೀಯ ದುರುದ್ದೇಶದಿಂದ ಸಂಘಕ್ಕೆ ಕೆಟ್ಟ ಹೆಸರನ್ನು ತರಲು ಹಾಲಿನೊಂದಿಗೆ ನೀರು ಕಲಬೆರಕೆ ಮಾಡುತ್ತಿದ್ದಾರೆ ಎಂದು ಸುಳ್ಳು ಆರೋಪ ಮಾಡುವುದು ಸರಿಯಲ್ಲ. ಬಿಎಂಸಿ ಹಾಲಿನ ಟ್ಯಾಂಕರನ್ನು ಸ್ವಚ್ಛಗೊಳಿಸುವ ವೇಳೆ ವಿಡಿಯೋ ಮಾಡಿ ಅದನ್ನೇ ಅಪಪ್ರಚಾರ ಮಾಡಿ ಸಂಘಕ್ಕೆ ಕೆಟ್ಟ ಹೆಸರನ್ನು ತರಲು ಮುಂದಾಗಿರುವುದು ಖಂಡನೀಯವಾಗಿದ್ದು, ಈ ವಿಷಯ ತಿಳಿಯುತ್ತಿದ್ದಂತೆ ನಾವು ಕೂಡ ನಮ್ಮ ಕಮಿಟಿ ಸಭೆ ಕರೆದು ಡಿಎಂ ರವರನ್ನು ಕರೆಸಿ ಚರ್ಚೆ ಮಾಡಿ ಸಿಸಿ ಕ್ಯಾಮೆರಾ ಫುಟೇಜನ್ನು ಪರಿಶೀಲನೆ ನಡೆಸಿದ್ದು, ಯಾವುದೇ ರೀತಿಯಾಗಿ ಹಾಲಿನೊಂದಿಗೆ ನೀರು ಕಲಬೆರಕೆ ಮಾಡಿರುವುದು ಕಂಡುಬಂದಿಲ್ಲ. ರಾಜೇಶ್ ಎಂಬುವವರು ಸುಳ್ಳು ಆರೋಪವನ್ನು ಮಾಡಿದ್ದು, ಅವರ ಆರೋಪದಲ್ಲಿ ಸತ್ಯವಿಲ್ಲವೆಂದು ಸ್ಪಷ್ಟನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷ ಪಿ ದೇವರಾಜ್, ನಿರ್ದೇಶಕರಾದ ಅಪ್ಪಾಜಿ ರೆಡ್ಡಿ, ಸುರೇಶ್, ಗೋವಿಂದಗೌಡ, ನಾಗೇಶ್, ರಾಧಾಕೃಷ್ಣ, ಶಾಂತಮ್ಮ ಜಯರಾಮ್ ರೆಡ್ಡಿ, ಸುಭಾಷ್ ರೆಡ್ಡಿ, ಆರ್ ಶಂಕರಪ್ಪ, ಲಕ್ಷ್ಮಣ್ ರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಎಸ್ಟಿ ಘಟಕದ ಅಧ್ಯಕ್ಷ ಮಣಿಕಂಠ ಚೌಡರೆಡ್ಡಿ, ವೆಂಕಟರಾಮ್ ರೆಡ್ಡಿ, ನಂದೀಶ್ ಸೇರಿದಂತೆ ಮಾಡಿಕೆರೆ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಹೇಳೋದೇನು ಅಂದರೆ, ನಿನ್ನೆ ನೀವು ಒಂದು ನ್ಯೂಸ್ ಮಾಡಿದ್ದೀರಿ.
ಡೈರಿನಲ್ಲಿ ಕಲಬೆರಕೆ ಇದು ಮಾಡಿ ನೀರು ಹಾಕಿ ಇದು ಮಾಡ್ತಾರೆ ಅಂತ, ಅದು ಸತ್ಯಕ್ಕೆ ದೂರದ ಮಾತು, ಸತ್ಯ ಅಲ್ಲ. ಅದರಲ್ಲಿ ಅವ್ರಿಗೆ ಮಾಹಿತಿ ಕಡಿಮೆ ಇದ್ದು ಹೇಳಿದ್ದಾರೆ ಅಷ್ಟೇ. ಡೈರಿನಲ್ಲಿ ಪ್ರತಿದಿನ ಹಾಲು ಕಲೆಕ್ಷನ್ ಆದಮೇಲೆ BMC tanker ಇದೆ. ಟ್ಯಾಂಕರ್ ಲಾರಿ ಬಂದು BMC tanker ಇರೋ ನೀರು ಟ್ಯಾಂಕರ್ಗೆ ಹೋದ್ಮೇಲೆ ಹಾಲು ಅದನ್ನು ರೋಟೀನ್ ಡೈಲಿ ತೊಳಿಲೇಬೇಕು. ಸೋಲಾರ್ ಇದೆ, 2 ಕ್ಯಾನ್ ನೀರು ಇಟ್ಕೊಂಡು ಬಿಸಿನೀರು ಹಾಕ್ಬಿಟ್ಟು ಅದಕ್ಕೆ ಹಾಕ್ಬಿಟ್ಟು ಮೋಟ್ರ್ ಆನ್ ಮಾಡಿದೆ, ಟ್ಯಾಂಕರ್ ಫುಲ್ ಕ್ಲೀನ್ ಮಾಡಬೇಕು. BMC clean ಮಾಡಿಬಿಟ್ಟು ಗೇಟ್ ವಾಲ್ ಇದೆ ಆಚೆ ಕಡೆ, ಅದು ಪಂಪ್ ಮಾಡಿದ್ರೆ ಹೊರಟೋಗುತ್ತೆ ನೀರು. ಇದು ದುರುದ್ದೇಶದಿಂದ ಏನಾರ ಪೊಲಿಟಿಕಲ್ ಇಟ್ಕೊಂಡು ಮಾಡಿರೋದು ಅಷ್ಟೇ. ಇದರಲ್ಲಿ ಏನು ಸತ್ಯಕ್ಕೆ 100ಕ್ಕೆ 100 ಇದು ಸುಳ್ಳು. ಅದು ವಾಸ್ತವಾಂಶ ಇಲ್ಲಿ ಸುಳ್ಳದು, ನಿಜಾಂಶ ಇಲ್ಲ, 100ಕ್ಕೆ 100 ಸುಳ್ಳು.
ಹಾಂ, ಹಾಗಾದರೆ ಇನ್ನೊಂದು ಆರೋಪ ಮಾಡ್ತಾಯಿದ್ದಾರೆ ಅವರು.
ಏನು ಹೇಳ್ತಾ ಏನು ಮಾರಪ್ಪ ಮಾಡ್ತೀವಿ?
ಅಣ್ಣ, ಇನ್ನೊಂದು ಮಾಡ್ತಾಯಿದ್ದಾರೆ. ಈಗ ಅಲ್ಲಿ BMC ಗಾಡಿ ಇದೆಯಲ್ಲ, ಅದನ್ನು ಟ್ಯಾಂಕರ್ನ ಕ್ಲೀನ್ ಮಾಡಬೇಕಾಗಿರೋರು ಯಾರು ಅಂತ.
ಹಾಂ, ಟ್ಯಾಂಕರ್ ವರ್ಕರ್ಸ್ ಇದ್ದಾರಲ್ಲ,
ಆ ಡ್ರೈವರ್ಗೆ ಏನು ಕೆಲಸ? ಡ್ರೈವರ್ಗೆ ಮತ್ತು ಕಂಪ್ಯೂಟರ್ ಆಪ್ರೇಟರ್ಗೆ ಏನು ಕೆಲಸ ಇರುತ್ತೆ ಅದರಲ್ಲಿ ಅಂತ.
ಕಂಪ್ಯೂಟರ್ ಆಪರೇಟರ್ಸ್ ಸ್ಟಾಫ್ ಇರ್ತಾರೆ. ಕಂಪ್ಯೂಟರ್ ಆಪರೇಟರ್ ಹೋಗಿದ್ದಾರೆ, BMC cleaning ಹೋಗಿದ್ದಾರೆ. ಸಪೋಸ್ ಅವ್ರಿಗೇನೋ ಸಮಸ್ಯೆ ಆಗೋ ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಅದು ಇಂಟರ್ನಲ್ ಅವ್ರವ್ರ ಕಮಿಟಿ ಇವರು ಸ್ಟಾಫ್ ಅವರು ಇಂಟರ್ನಲ್ ಇದಕೊಂಡು ಅವ್ರೇನಾದ್ರು ಎಲ್ಲಾದರೂ ಹೋಗಿದ್ರೆ, ಅವ್ರೆಲ್ಲಾದ್ರೂ ಹೋಗಿದ್ರೆ ನೋಡ್ಕೊಪ್ಪ ಇವತ್ತು ನನಗೆ ಬರಲ್ಲ ಅಂತ ಹೇಳ್ತಾರೆ. ಇವ್ರು ಇಲ್ಲದೆ ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೋಗುತ್ತೆ ದೇವಪ್ಪನವರೇ. ಅದು
ಅದೇ ಲಾರಿ ಡ್ರೈವರ್ ಕೂಡ ಅಲ್ಲಿ ಬಂದು ಒಳಗಡೆ ಹಾಂ,
ಲಾರಿ ಡ್ರೈವರು ಡೈಲಿ ಬರ್ತಾನೆ, ಬಂದಿದ್ದಾನೆ. ಆ ಟೈಮ್ ನೀರು ಹಾಕೋ ಟೈಮ್ಗೆ ಯಾರು ಇಲ್ಲ, ಅದಕ್ಕೆ ಎಲ್ಲ ಯಾರು ಇಲ್ಲದೆ ಹಂಗೆ ಒಂದು ಕೈ ಹಾಕಪ್ಪ ಅಂತ ಹೇಳಿರ್ತಾರೆ. ಅದು ಸಹಜ, ಮಾನವೀಯತೆ ಅಂತ ಹೇಳಿದ್ದಾರೆ, ಅವ್ರು ಹಾಕಿದ್ದಾರೆ ಅಷ್ಟೇ. ಡ್ರೈವರ್ ನೀರು ತುಂಬಿಸಿರೋದು ಅದೇನಿಲ್ಲ.
ಈಗ ರಾಜೇಶ್ ಅನ್ನೋರು ಯಾರೋ ಆರೋಪ ಮಾಡಿದ್ದಾರೆ, ಅವ್ರು CC footage ಕೇಳಿದರೆ ಕೊಡ್ತಾ ಇಲ್ಲ ಅನ್ನೋದು ಆರೋಪ.
ಹಾಂ, ಯಾಕೆ ಕೊಡ್ತಾ ಇಲ್ಲ? CC photo ಇದೆ, ಕೊಟ್ಟಿದ್ದಾರಲ್ಲ, ಅವ್ರಿಗೆ ಬಂದಿದೆಯಲ್ಲ ವಾಟ್ಸಪ್ಪಲ್ಲಿ, ಅವರೇ ನೋಡಿದ್ರು, ಅವ್ರಿಗೆ ಹೋಗಿದೆಯಲ್ಲ, ಯಾಕೆ ಕೊಡ್ತಾ ಇಲ್ಲ?
ಇಲ್ಲ, ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ.
DM ನಿನ್ನೆ ವಿಷಯ ತಿಳಿದ ತಕ್ಷಣ ನಾವು ಕಮಿಟಿ ಮೀಟಿಂಗ್ ಕಂಡಕ್ಟ್ ಮಾಡಿ, ಮೀಟಿಂಗ್ BDO meeting ಮಾಡಿದ್ದೀವಿ, DM ಕರೆಸಿದ್ದೀವಿ, ಸೂಪರ್ವೈಸರ್ ಕರೆಸಿದ್ದೀವಿ. ನಾವು ಅವರು ಎಲ್ಲ ಫುಟೇಜ್ ಮಾಡಿ ಚರ್ಚೆ ಮಾಡಿ ಡಿಸ್ಕಸ್ ಮಾಡಿ ಎಲ್ಲ ಇದು ಮಾಡಿಕೊಂಡು ಮೀಟಿಂಗ್ ಮಾಡಿ ಫೈನಲ್ ಮಾಡಿಕೊಂಡು ಬಂದಿದ್ದೀವಿ. ತಗೊಂಡು ಹೋಗಿದ್ದೆ ಅವರೇ ಎಲ್ಲ ಡೀಟೇಲ್ಸ್, ಅವ್ರ ಹತ್ರ ಮಾಹಿತಿ ಎಲ್ಲ ಇದೆ.
ಹಾಗಾದರೆ ರಾಜೇಶ್ ಅನ್ನೋರು ಮಾಡಿರೋದು ಆರೋಪದಲ್ಲಿ ಸುಳ್ಳು ಆರೋಪ.
ಸುಳ್ಳು ಆರೋಪ ಅದು. ಓಪನ್ ಮಾಡ್ತೀವಿ, ಹೆಂಗೆ ಹೆಂಗೆ ಏನಂತ ಬೇಕಾದ್ರೆ ಮಾಹಿತಿ ನಿಮ್ಗೆ ತಿಳಿಸ್ತೀವಿ, ಬನ್ನಿ. ಅಲ್ಲ ಅಲ್ಲ ಅಲ್ಲ, ಇದು ವಾಸ್ತವಾಂಶ ಗೊತ್ತಾಗ್ಬೇಕು, ಬನ್ನಿ ಒಂದು ನಿಮಿಷ.
ಅಲ್ಲ, ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಶಿವರಾಜ್ ಅಂತ. ಅವತ್ತು ನಾವು ಇಲ್ಲಿ ಟೆಸ್ಟರ್.
ಏನು ಮಾಡ್ತೀರಿ ನೀವು? ಹ್ಞೂ, ಹೇಳಿ ಏನಾಗಿದೆ?
ಅವತ್ತು ನಾವು ರಜೆ ಕಾರ್ಯದಲ್ಲಿದ್ವಿ. ಅವತ್ತು ನಮ್ಮ ಸಿಬ್ಬಂದಿ ವರ್ಗಕ್ಕೆ ನಾವು ಹೇಳಿದ್ವಿ, ನಾವು ಬರಲ್ಲ ಇವತ್ತು ಅಂತ. ಅದಕ್ಕಾಗಿ ಬಿಸಿನೀರು ಆಚೆ ಬರೋದು, ಸೋಲಾರ್ನ ಬಿಸಿನೀರು ಅದು ಜಿಡ್ಡಿನಾಂಶ ಇರುತ್ತೆ ಅದ್ರಾಗ. ತೊಳಿಬೇಕಾದ್ರೆ ಬಿಸಿನೀರಿಂದ ತೊಳಿಬೇಕು, ಅದು ಆಚೆ ಹೋಗ್ಬೇಕಂದ್ರೆ ಬಿಸಿನೀರು ಹಾಕ್ಲೇಬೇಕು ಅದ್ರ ಒಳಗಡೆ. ಅದರಿಂದ ನಾವು ಆಚೆ ಹಿಡ್ಕೊಂಡು ಹೋಗಿ ಅದರಿಂದ ಅಲ್ಲಿ ಹಾಕ್ತೀವಿ. ಅದು ದುರುದ್ದೇಶದಿಂದ ಯಾರೋ ಹಿಂದ್ಗಡೆ ಇದು ಮಾಡಿಬಿಟ್ಟು, ಇದು ದುರುದ್ದೇಶದಿಂದ ರಾಜಕಾರಣದಿಂದ ಮಾಡಿರೋದು ಅಷ್ಟೇ ಇದು.
ಓಕೆ, ಹಂಗಾದ್ರೆ ಇದೆಲ್ಲ ಸುಳ್ಳು.
ಸುಳ್ಳು ಆರೋಪ.
ಹಾಂ, ಸಾಕು ಅಣ್ಣ.
ಸಬ್ಜೆಕ್ಟ್ ಏನೊಂದು.
ಬಿಸಿಲು ಇಲ್ಲಿಂದ ಇಲ್ಲಿ ಕ್ಯಾನ್ ತುಂಬಿಸ್ಕೊಂಡು ಹೋಗಿ ನಾವು ಅಲ್ಲಿಂದ ಎತ್ಕೊಂಡು ಅಲ್ಲಿ ಅಟ್ಟೋದ್ರಾಕಿ ಬಿಸಿನೀರು. ಈ ಕ್ಯಾನು ಒಬ್ಬನೇ ಎತ್ತಿ ತುಂಬಾ ಇದ್ರೆ ಒಬ್ಬನೇ ಎತ್ತಕ್ಕಾಗಲ್ಲ ಅಟ್ಟಬೇಕಂದ್ರೆ. ಅದಕ್ಕಾಗಿ ಡ್ರೈವರ್ ಸಹಾಯ ಕೇಳ್ಕೊಂಡು ಅಟ್ಟಿದ್ದಾನೆ. ಇದ್ರೆ ಇಬ್ಬರಿಂದ ಸಹಾಯದಿಂದ ಅಟ್ಟಬೇಕು.
ಈ ಅಟ್ಟಪ್ಪ ನೀನು ನೋಡಿ, ಇಬ್ರು ಎತ್ತಬೇಕು.
ನೀರು ಹಿಂಗೆ ಹತ್ಬೇಕು. ಇದು ಬಿಸಿನೀರು ಹಿಂಗೆ ಅಟ್ಟಿ ನಾವು ತೊಳೆದು ಇದರಿಂದ ಜಿಡ್ಡಿನ ಹೋಗ್ಬೇಕಂದ್ರೆ ಬಿಸಿನೀರು ಹಾಕ್ಲೇಬೇಕು.
ಇದೆಲ್ಲ ಗೆಟ್ಟವಲ್ಲ.
ಇಲ್ಲ, ಇದು ಇವಾಗ
ಇದು
ಫಸ್ಟ್ ಆ ಪಕ್ಕ ಈ ನೀರು ಒಳಗಡೆ ಹೋಗ್ಬೇಕು.
ನೀರೇ ಒಳಗ್ ಹೋಗುತ್ತೆ, ಒಳಗ್ ಹೋಗುತ್ತೆ.
ನಾವು ಹಾಕಿದ್ವಲ್ಲ ನೀರು ತೊಳೆಯಕ್ಕೆ, ಅದು ಆಚೆ ಬರ್ತಾ ಇರೋದು.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.